ಎಲ್ಲರಿಗೂ ನಮಸ್ಕಾರ. ಬಸವ ಬಾಲಕಿಯರ ವಸತಿ ಮತ್ತು ವಸತಿಯೇತರ ಶಾಲೆಯ ನನ್ನ ಆತ್ಮೀಯ ವಿದ್ಯಾರ್ಥಿಗಳೆಲ್ಲರಿಗೂ ಕನ್ನಡ ತರಗತಿಗೆ ಸ್ವಾಗತ. ನಾನು ನಿಮ್ಮ ಕನ್ನಡ ಶಿಕ್ಷಕಿ ಆಶಾ. ನಾವು ನಿನ್ನೆಯ ತರಗತಿಯಲ್ಲಿ ಕನ್ನಡ ವ್ಯಾಕರಣಾಂಶದಲ್ಲಿ ಕನ್ನಡ ಸಂಧಿಗಳ ಬಗ್ಗೆ ಅಧ್ಯಯನವನ್ನು ಮಾಡಿದ್ದೆವು ಅಲ್ವಾ? ಕನ್ನಡ ಸಂಧಿಗಳಲ್ಲಿ ಎಷ್ಟು ವಿಧಗಳಿವೆ, ಅವು ಯಾವುವು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಹಿಂದಿನ ತರಗತಿಯಲ್ಲಿ ನಾವು ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿಯೋಣ. ಸಂಸ್ಕೃತ ಸಂಧಿಗಳು ಸಂಸ್ಕೃತ ಸಂಧಿಗಳು ಸಂಸ್ಕೃತ ಸಂಧಿಯಲ್ಲಿ ಎರಡು ವಿಧಗಳಿವೆ. ಅವು ಯಾವ್ಯಾವು ಅಂದರೆ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ. ಸ್ವರ ಸಂಧಿಗಳಲ್ಲಿ ನಾಲ್ಕು ವಿಧಗಳಿವೆ, ವ್ಯಂಜನ ಸಂಧಿಗಳಲ್ಲಿ ಮೂರು ವಿಧಗಳಿವೆ. ಸ್ವರ ಸಂಧಿಗಳ ನಾಲ್ಕು ವಿಧಗಳು ಯಾವ್ಯಾವು ಅಂತಂದರೆ, ಮೊದಲನೆಯದು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತು ಕೊನೆಯದಾಗಿ ಎಣ್ ಸಂಧಿ. ವ್ಯಂಜನ ಸಂಧಿಯಲ್ಲಿ ಜಸ್ತ್ವ ಸಂಧಿ, ಸತ್ವ ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ. ಇದಿಷ್ಟು ಸಂಧಿಗಳ ವಿಧಗಳು. ನಾವು ಹಿಂದಿನ ತರಗತಿಯಲ್ಲಿ ಸ್ವರ ಸಂಧಿಗಳ ವಿಧಗಳನ್ನು ಅಧ್ಯಯನವನ್ನು ಮಾಡೋಣ. ಸ್ವರ ಸಂಧಿಯಲ್ಲಿ ಮೊದಲನೆಯ ಸಂಧಿ ಯಾವುದು ಅಂತಂದರೆ ಸವರ್ಣ ದೀರ್ಘ ಸಂಧಿ. ಸವರ್ಣ ಸ್ವರಗಳು, ಅದರ ಡೆಫಿನೇಷನು, ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಅದೇ ವರ್ಣದ ದೀರ್ಘ ಸ್ವರವು ಆದೇಶವಾಗಿ ಬರುವುದನ್ನು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತಾರೆ. ಸವರ್ಣ ಸ್ವರಗಳು ಅಂದರೆ ಯಾವ್ಯಾವು? ಅ, ಆ, ಇ, ಈ, ಉ, ಊ. ಈ ಸವರ್ಣ ಸ್ವರಗಳು ಅಂದರೆ ಒಂದೇ ಜಾತಿಯ ಸ್ವರಗಳು. ಈ ಸ್ವರಗಳ ಮುಂದೆ ಒಂದರ ಒಂದು ಬಂದ ಒಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಅದೇ ವರ್ಣದ ದೀರ್ಘ ಸ್ವರ ಆದೇಶವಾಗಿ ಬರೋದನ್ನು ನಾವೇನಂತ ಹೇಳ್ತೀವಿ? ದೀರ್ಘ ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ದೇವಾಲಯ, ದೇವ ಪ್ಲಸ್ ಆಲಯ, ದೇವಾಲಯ ಅಂದರೆ ಆಕಾರಗಳ ಮುಂದೆ ಆಕಾರ ಆದೇಶವಾಗಿ ಬಂದಿರುವಂಥದ್ದು. ಅದೇ ರೀತಿ ವಿದ್ಯಾ ಪ್ಲಸ್ ಅಭ್ಯಾಸ, ವಿದ್ಯಾಭ್ಯಾಸ. ಇಲ್ಲೂ ಸಹ ಅಷ್ಟೇ, ಆ ಆಕಾರಗಳ ಮುಂದೆ ಆಕಾರ ದೀರ್ಘಸ್ವರ ಆದೇಶವಾಗಿ ಬಂದಿರುವಂಥದ್ದು. ಅದೇ ರೀತಿ ಗಿರಿ ಪ್ಲಸ್ ಇಂದ್ರ, ಗಿರೀಂದ್ರ. ಈ ಈ ಕಾರಗಳ ಮುಂದೆ ಈ ಕಾರ ಆದೇಶವಾಗಿ ಬಂದಿರುವಂಥದ್ದು. ಉ ಉ ಕಾರಗಳ ಮುಂದೆ ಊಕಾರ, ಗುರು ಪ್ಲಸ್ ಉಪದೇಶ, ಗುರೂಪದೇಶ, ಊಕಾರ ಆದೇಶವಾಗಿ ಬಂದಿರುವಂಥದ್ದು. ಇದು ಸವರ್ಣ ದೀರ್ಘ ಸಂಧಿಯ ನಿಯಮ. ಸಂಸ್ಕೃತ ಸಂಧಿಯಲ್ಲಿ ಎರಡನೇ ಸ್ವರ ಸಂಧಿ ಯಾವುದಪ್ಪ ಅಂತಂದರೆ ಗುಣ ಸಂಧಿ. ಗುಣಸಂಧಿಯ ಒಂದು ನಿಯಮವನ್ನು ನಾವೀಗ ನೋಡೋಣ. ಪೂರ್ವಪದದ ಅಂತ್ಯದಲ್ಲಿ ಅ ಅಥವಾ ಆ ಸ್ವರಗಳಿದ್ದು ಅವುಗಳಿಗೆ ಇ ಅಥವಾ ಈ ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಎ ಸ್ವರವು, ಉ ಅಥವಾ ಉ ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಓ ಸ್ವರವು, ಅದೇ ರೀತಿ ರು ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ ಆದೇಶವಾಗಿ ಬರುವುದನ್ನು ಗುಣಸಂಧಿ ಎಂದು ಕರೆಯಲಾಗುತ್ತದೆ. ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಸಂಧಿಯ ನಿಯಮವನ್ನು ಹೇಳಬೇಕಾದ್ರೆ ಹೇಳಿದ್ದೆ ನಾನು. ಪೂರ್ವ ಪದ ಅಂದರೆ ಮೊದಲನೇ ಪದ, ಸಂಧಿಯನ್ನು ಬಿಡಿಸಿ ಬರೆದಾಗ ಬರುವಂತಹ ಮೊದಲನೇ ಪದ, ಆ ನಂತರ ಬರೋದು ಉತ್ತರ ಪದ, ಕೂಡಿಸಿ ಬರೆದಾಗ ಸಂಧಿ ಪದ. ಇಲ್ಲಿ ಉದಾಹರಣೆಗೆ ದೇವ ಪ್ಲಸ್ ಈಶಾ ದೇವೇಶ. ಅ ಆಕಾರಗಳ ಅ ಆಕಾರಗಳ ಮುಂದೆ ಈ ಈ ಕಾರಗಳು ಉತ್ತರ ಪದದಲ್ಲಿ ಬಂದಾಗ ಏಕರ ಏಕಾರ ಆದೇಶವಾಗಿ ಬರುವಂಥದ್ದು. ಅದೇ ರೀತಿ ಅ ಆಕಾರಗಳ ಮುಂದೆ ಉ ಊಕಾರಗಳು ಬಂದಾಗ ಓಕಾರ ಬರುವಂಥದ್ದು. ಅ ಆಕಾರಗಳ ಮುಂದೆ ರುಕಾರ ಬಂದಾಗ ಅರ್ಕಾರ ಆದೇಶವಾಗಿ ಬರುವಂಥದ್ದು. ದೇವ ಪ್ಲಸ್ ಈಶಾ ದೇವೇಶ. ಅ ಅನ್ನುವಂತಹ ಒಂದು ಸ್ವರದ ಮುಂದೆ ಎ ಅನ್ನುವಂತಹ ಸ್ವರ ಆದೇಶವಾಗಿ ಬರೋದು. ಅದೇ ರೀತಿ ಅ ಆಕಾರಗಳ ಮುಂದೆ ಉ ಊಕಾರ ಊಕಾರ ಬಂದಾಗ ಓಕಾರ ಆದೇಶವಾಗಿ ಬರುವಂಥದ್ದು. ಅ ಆಕಾರಗಳ ಮುಂದೆ ರುಕಾರ ಆದೇಶವಾಗಿ ಬಂದು ರುಕಾರ ಬಂದಾಗ ಅರ್ಕಾರ ಆದೇಶವಾಗಿ ಬರುವಂಥದ್ದು. ಇದನ್ನು ನಾವು ಏನಂತ ಹೇಳ್ತೀವಿ? ಗುಣಸಂಧಿ ಅಂತ ಹೇಳಿ ಕರಿತೀವಿ. ಗುಣಸಂಧಿಯ ನಿಯಮ ಸಹ ನಿಮಗೆ ಅರ್ಥ ಆಯ್ತಲ್ವಾ? ಮೂರನೆಯ ಒಂದು ಸಂಧಿ ಅಂದರೆ ಸಂಸ್ಕೃತ ಸಂಧಿಯಲ್ಲಿ ಇರುವಂತಹ ಸ್ವರ ಸಂಧಿ, ಸಂಸ್ಕೃತ ಸ್ವರ ಸಂಧಿಯಲ್ಲಿ ಮೂರನೇ ಸಂಧಿಯಾದಂತಹ ಸಂಧಿ ಯಾವುದಪ್ಪ ಅಂತಂದರೆ ವೃದ್ಧಿ ಸಂಧಿ. ವೃದ್ಧಿ ಸಂಧಿ ಅಂದರೆ ಏನು? ಪೂರ್ವಪದದ ಅಂತ್ಯದಲ್ಲಿ ಅ ಅಥವಾ ಆ ಸ್ವರಗಳಿದ್ದು ಅವುಗಳಿಗೆ ಎ ಅಥವಾ ಐ ಸ್ವರವು, ಅದೇ ರೀತಿ ಒ ಅಥವಾ ಔ ಸ್ವರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಔ ಸ್ವರವು ಆದೇಶವಾಗಿ ಬರುತ್ತದೆ. ಇದನ್ನೇ ವೃದ್ಧಿ ಸಂಧಿ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಏಕ ಪ್ಲಸ್ ಏಕ ಏಕೈಕ. ಪೂರ್ವಪದದಲ್ಲಿ ಏಕ ಅಂದರೆ ಪೂರ್ವಪದದ ಕೊನೆಯಲ್ಲಿ ಆ ಅನ್ನುವಂತಹ ಸ್ವರ, ಅ ಅಥವಾ ಆ ಸ್ವರಗಳಿಗೆ ಏನು ಎ ಅನ್ನುವಂತಹ ಒಂದು ಸ್ವರ ಪರವಾದಾಗ ಐ ಸ್ವರ ಆದೇಶವಾಗಿ ಬರುವಂಥದ್ದು. ಅದೇ ರೀತಿ ವನ ಪ್ಲಸ್ ಔಷಧ ವನೌಷಧ, ಇಲ್ಲೂ ಸಹ ಅಷ್ಟೇ ಆ ಆಕಾರಗಳಿಗೆ ಇಲ್ಲಿ ಓ ಅಥವಾ ಔಕಾರ ಬಂದು ಔಕಾರವೇ ಆದೇಶವಾಗಿ ಬರುವಂಥದ್ದು. ಇದನ್ನು ನಾವು ಏನಂತ ಹೇಳ್ತೀವಿ?
ವೃದ್ಧಿ ಸಂಧಿ ಅಂತ ಹೇಳ್ತೀವಿ. ಇನ್ನು ಉದಾಹರಣೆಗಳಿದೆ ನೋಡಿ. ಭಾವ ಪ್ಲಸ್ ಐಕ್ಯ ಭಾವೈಕ್ಯ, ಇದು ಅಷ್ಟೇ ಐಕಾರ ಆದೇಶವಾಗಿ ಬರ್ತಾ ಇದೆ. ಜಲ ಪ್ಲಸ್ ಓಗ ಜಲೌಗ, ಔಕಾರ ಆದೇಶವಾಗಿ ಬರ್ತಾ ಇದೆ. ಇಲ್ಲಿ ಐಕಾರ ಮತ್ತು ಔಕಾರ ಆದೇಶವಾಗಿ ಬಂದರೆ ಅದನ್ನು ನಾವು ಏನಂತೇಳಿ ಕರಿತೀವಿ? ವೃದ್ಧಿ ಸಂಧಿ ಅಂತ ಹೇಳಿ ಕರಿತೀವಿ. ಇದಿಷ್ಟು ಸಂಸ್ಕೃತ ಸಂಧಿಯ ಮೂರನೇ ಸಂಧಿಯ ನಿಯಮ.
ಸಂಸ್ಕೃತ ಸ್ವರಸಂಧಿಯ ನಾಲ್ಕನೆಯ ಸಂಧಿ ಎಣ್ಸಂಧಿ. ಪೂರ್ವಪದದ ಅಂತ್ಯದಲ್ಲಿನ ಇ, ಈ, ಉ, ಊ, ರು ಸ್ವರಗಳಿಗೆ ಅನ್ಯ ಸ್ವರಗಳು ಪರವಾದಾಗ ಇ ಈ ಸ್ವರಗಳಿಗೆ ಯ ಕಾರವು, ಉ ಊ ಸ್ವರಗಳಿಗೆ ವ ಕಾರವು, ರು ಸ್ವರಕ್ಕೆ ರ್ ಕಾರವು ಆದೇಶವಾಗಿ ಬರುವುದು. ಇದನ್ನು ಎಣ್ ಸಂಧಿ ಎಂದು ಕರೆಯಲಾಗುತ್ತದೆ. ಇಲ್ಲಿ ಪೂರ್ವಪದದ ಅಂತ್ಯದಲ್ಲಿ ಪೂರ್ವಪದದ ಅಂತ್ಯದಲ್ಲಿ ಇ ಈ ಉ ಊ ಸ್ವರಗಳು ಬಂದಿರುತ್ತೆ. ಅದಕ್ಕೆ ಉತ್ತರ ಪದದಲ್ಲಿ ಅನ್ಯ ಸ್ವರಗಳು ಅಂದರೆ ಬೇರೆ ಸ್ವರಗಳು ಪರವಾದಾಗ, ಅಂದರೆ ಬೇರೆ ಸ್ವರಗಳು ಬಂದಂತಹ ಸಂದರ್ಭದಲ್ಲಿ ಸಂಧಿಪದ ಆಗುವಂಥ ಸಮಯದಲ್ಲಿ ಯಾವ್ಯಾವ ಕಾರಗಳು ಬರ್ತವೆ ಅಂತಂದರೆ ಇ ಈ ಸ್ವರಗಳಿಗೆ ಈ ಸ್ವರಗಳಿಗೆ ಯಾವುದು ಉಕಾರ ಪರವಾದಾಗ ಯ ಕಾರ ಆದೇಶವಾಗಿ ಬಂದು, ಮತ್ತು ಉ ಊಕಾರಗಳಿಗೆ ಬೇರೆ ಅನ್ಯ ಸ್ವರ ಬಂದಾಗ ವಕಾರ ಆದೇಶವಾಗಿ ಬರುತ್ತೆ. ಮತ್ತು ರು ಕಾರಕ್ಕೆ ಬೇರೆ ಸ್ವರ ಪರವಾಗಿ ಬಂದಾಗ ರ್ ಕಾರ ಆದೇಶವಾಗಿ ಬರೋದನ್ನು ನಾವು ಏನಂತ ಹೇಳಿ ಕರಿತೀವಿ? ಎಣ್ಸಂಧಿ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಅತಿ ಪ್ಲಸ್ ಉಕ್ತಿ ಅತ್ಯುಕ್ತಿ, ಇಲ್ಲಿ ಯ ಕಾರ ಆದೇಶವಾಗಿ ಬಂದಿದೆ. ಮನು ಪ್ಲಸ್ ಅಂತರ ಮನ್ವಂತರ, ಮನು ಅನ್ನೋದರಲ್ಲಿ ಊಕಾರ ಬಂದಾಗ ವಕಾರ ಆದೇಶವಾಗಿ ಬಂದಿದೆ. ಪಿತೃ ಪ್ಲಸ್ ಆರ್ಜಿತ ಪಿತ್ರಾರ್ಜಿತ, ರ ರುಕಾರ ಬಂದಾಗ ಅರ್ಕಾರ ಆದೇಶವಾಗಿ ರಕಾರ ಆದೇಶವಾಗಿ ಬಂದಿದೆ. ಇಲ್ಲಿ ಯಾ ಒತ್ತಕ್ಷರಗಳಲ್ಲಿ ನೀವು ಕಾಣ್ತಾ ಇರ್ಬೋದು, ಯಾಕಾರ ಮತ್ತು ವಕಾರ ಮತ್ತು ರ ಕಾರ ಆದೇಶವಾಗಿ ಬಂದಿರೋದನ್ನು. ಆದ್ದರಿಂದ ಇದನ್ನು ನಾವು ಏನಂತೇಳಿ ಕರಿತೀವಿ? ಎಣ್ಸಂಧಿ ಅಂತ ಹೇಳಿ ಕರಿತೀವಿ. ಹಾಗಾದರೆ ಇಂದಿನ ತರಗತಿಯಲ್ಲಿ ನಾವು ಸಂಸ್ಕೃತ ಸ್ವರ ಸಂಧಿಗಳಾದಂತಹ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತು ಎಣ್ ಸಂಧಿಯ ಬಗ್ಗೆ ಅಧ್ಯಯನವನ್ನು ಮಾಡಿದ್ದೇವೆ. ಮುಂದಿನ ತರಗತಿಯಲ್ಲಿ ನಾವು ಸಂಸ್ಕೃತ ವ್ಯಂಜನ sandhigalu ಬಗ್ಗೆ ಅಧ್ಯಯನವನ್ನು ಮಾಡೋಣ. ಧನ್ಯವಾದಗಳು.